ಖಂಡಿತ ವಿನಯ್, ಆ ಬಗ್ಗೆ ಜಾಗೃತಿ ಆಗಲಿ ಅಂತ ಕೂಡ ನಾವು ಆಶಿಸ್ತೀವಿ. ಇದೆಲ್ಲದರ ಜೊತೆಗೆ ಫೈನಲಿ ಡಿಸೆಂಬರ್ಗೆ ಡೆವಿಲ್ ಬರಬೇಕಿತ್ತು, ಬಟ್ ಸದ್ಯದ ಪರಿಸ್ಥಿತಿಗೆ ಡೆವಿಲ್ ಬರಲ್ಲ ಅನ್ನುವಂತಹ ಸಾಧ್ಯತೆಗಳು ಹೆಚ್ಚಾಗ್ತಾ ಇದೆ. ನೀವು ಏನು ಹೇಳ್ತೀರಿ ಅಂತ?
ಸರ್, ಬರತ್ತಾ ಬರಲ್ವಾ ಅದು ನನಗೆ ಗೊತ್ತಿಲ್ಲ. ಬರಲಿಲ್ಲ ಅಂದರೆ ತುಂಬ ಲಾಸು, ಬಂದರೆ ಹಬ್ಬ. ಎರಡೇ ನಾನು ಹೇಳೋದಕ್ಕಾಗೋದು. Because ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದೆ ಈ ಪ್ರಾಜೆಕ್ಟಿಂದ, ಡೆವಿಲಿಂದ, ಆ್ಯಂಡ್ ತುಂಬ ಜನದ ಕಷ್ಟ ಇದೆ ಇದರಿಂದ. ಸೊ ಎಲ್ಲ ನೀಟಾಗಿ ಮುಗೀಲಿ, ಎಲ್ಲ ಒಂದೊಂದು ಸ್ಥಳ ಸೇರಲಿ ಅನ್ನೋದೇ ನನ್ನ ಆಸೆ. ನ್ಯಾಯ ಸಿಗೋರ್ಗೆ ನ್ಯಾಯ ಸಿಗಲಿ, ತಪ್ಪಾಗಿದ್ದರೆ ಶಿಕ್ಷೆ ಸಿಗೋರ್ಗೆ ಶಿಕ್ಷೆ ಸಿಗಲಿ. ಪ್ರಾಜೆಕ್ಟ್ ಕಂಪ್ಲೀಟ್ ಆದರೆ ಎಲ್ರಿಗೂ ಒಳ್ಳೆಯದು, ನಿಮಗೂ ಕೂಡ ನನಗೂ ಕೂಡ, ಪ್ರತಿ ಕರ್ ಕರ್ನಾಟಕದಲ್ಲಿರೋದು ಎಲ್ಲರಿಗೂ ಒಂದು ಹಬ್ಬ ಥರ ಇರುತ್ತೆ. ಆಗಿಲ್ಲ ಅಂತಂದರೆ it it's a bad luck, ಏನು ಮಾಡೋದಕ್ಕಾಗೋದಿಲ್ಲ.
Thank you Vinay, all the best, ಒಳ್ಳೇದಾಗಲಿ ನಿಮಗೂ.
Thank you sir, thank you.
S, ಇದಿಷ್ಟು ವಿನಯ್ ಅವರ ಮಾತಾಗಿರ್ತಕ್ಕಂಥ. ಸಹಜವಾಗಿ ಅವ್ರ ಇಡೀ ಒಂದು ಸಿನಿಮಾದ ಜರ್ನಿ ಬಗ್ಗೆ ಆಗಿರ್ಬೋದು, ಡೆವಿಲ್ನ ಜರ್ನಿ ಬಗ್ಗೆ ಆಗಿರ್ಬೋದು, ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರ್ತವಂತಹ ಬೆಳವಣಿಗೆಗಳ ಜೊತೆಗೆ Darshan ಅವ್ರ ಬಗ್ಗೆ ಕೂಡ ಮಾತನಾಡಿರ್ತಕ್ಕಂಥ. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮಾಲ್ತೇಶ್ ಸೆಕೆಂಡ್, ಟಿವಿ ನೈನ್, ಬೆಂಗಳೂರು. ಖಂಡಿತ ವಿನಯ್, ಆ ಬಗ್ಗೆ ಜಾಗೃತಿ ಆಗಲಿ ಅಂತ ಕೂಡ ನಾವು ಆಶಿಸ್ತೀವಿ. ಇದೆಲ್ಲದರ ಜೊತೆಗೆ ಫೈನಲಿ ಡಿಸೆಂಬರ್ಗೆ ಡೆವಿಲ್ ಬರಬೇಕಿತ್ತು, ಬಟ್ ಸದ್ಯದ ಪರಿಸ್ಥಿತಿಗೆ ಡೆವಿಲ್ ಬರಲ್ಲ ಅನ್ನುವಂತಹ ಸಾಧ್ಯತೆಗಳು ಹೆಚ್ಚಾಗ್ತಾ ಇದೆ. ನೀವು ಏನು ಹೇಳ್ತೀರಿ ಅಂತ?
ಸರ್, ಬರತ್ತಾ ಬರಲ್ವಾ ಅದು ನನಗೆ ಗೊತ್ತಿಲ್ಲ. ಬರಲಿಲ್ಲ ಅಂದರೆ ತುಂಬ ಲಾಸು, ಬಂದರೆ ಹಬ್ಬ. ಎರಡೇ ನಾನು ಹೇಳೋದಕ್ಕಾಗೋದು. Because ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದೆ ಈ ಪ್ರಾಜೆಕ್ಟಿಂದ, ಡೆವಿಲಿಂದ, ಆ್ಯಂಡ್ ತುಂಬ ಜನದ ಕಷ್ಟ ಇದೆ ಇದರಿಂದ. ಸೊ ಎಲ್ಲ ನೀಟಾಗಿ ಮುಗೀಲಿ, ಎಲ್ಲ ಒಂದೊಂದು ಸ್ಥಳ ಸೇರಲಿ ಅನ್ನೋದೇ ನನ್ನ ಆಸೆ. ನ್ಯಾಯ ಸಿಗೋರ್ಗೆ ನ್ಯಾಯ ಸಿಗಲಿ, ತಪ್ಪಾಗಿದ್ದರೆ ಶಿಕ್ಷೆ ಸಿಗೋರ್ಗೆ ಶಿಕ್ಷೆ ಸಿಗಲಿ. ಪ್ರಾಜೆಕ್ಟ್ ಕಂಪ್ಲೀಟ್ ಆದರೆ ಎಲ್ರಿಗೂ ಒಳ್ಳೆಯದು, ನಿಮಗೂ ಕೂಡ ನನಗೂ ಕೂಡ, ಪ್ರತಿ ಕರ್ ಕರ್ನಾಟಕದಲ್ಲಿರೋದು ಎಲ್ಲರಿಗೂ ಒಂದು ಹಬ್ಬ ಥರ ಇರುತ್ತೆ. ಆಗಿಲ್ಲ ಅಂತಂದರೆ it it's a bad luck, ಏನು ಮಾಡೋದಕ್ಕಾಗೋದಿಲ್ಲ.
Thank you Vinay, all the best, ಒಳ್ಳೇದಾಗಲಿ ನಿಮಗೂ.
Thank you sir, thank you.
S, ಇದಿಷ್ಟು ವಿನಯ್ ಅವರ ಮಾತಾಗಿರ್ತಕ್ಕಂಥ. ಸಹಜವಾಗಿ ಅವ್ರ ಇಡೀ ಒಂದು ಸಿನಿಮಾದ ಜರ್ನಿ ಬಗ್ಗೆ ಆಗಿರ್ಬೋದು, ಡೆವಿಲ್ನ ಜರ್ನಿ ಬಗ್ಗೆ ಆಗಿರ್ಬೋದು, ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರ್ತವಂತಹ ಬೆಳವಣಿಗೆಗಳ ಜೊತೆಗೆ Darshan ಅವ್ರ ಬಗ್ಗೆ ಕೂಡ ಮಾತನಾಡಿರ್ತಕ್ಕಂಥ. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮಾಲ್ತೇಶ್ ಸೆಕೆಂಡ್, ಟಿವಿ ನೈನ್, ಬೆಂಗಳೂರು.